ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ಇಂದು ನಾವು Quran ನ ಎರಡನೇ ಸೂರ ಅಂದ್ರೆ ಸೂರತ್ ಅಲ್ ಬಕರಾದ ಒಂದು ಬಹಳ ಪ್ರಮುಖವಾದ ಆಯತ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆಯತ್ ಸಂಖ್ಯೆ ನೂರ ಇಪ್ಪತ್ನಾಲ್ಕು.
ಹೌದು. ಅಸ್ಸಲಾಮು ಅಲೈಕುಂ. ಇದು ಪ್ರವಾದಿ ಇಬ್ರಾಹೀಮ್ ಅವರಿಗೆ ಶಾಂತಿ ಸಿಗಲಿ ಅವರ ಜೀವನದ ಒಂದು ನಿರ್ಣಾಯಕ ಘಟ್ಟವನ್ನ ವಿವರಿಸುವ ಆಯತ್.
ನಮ್ಮ ಹತ್ರ ಇರೋ ಆಕರಗಳು ಅಂದ್ರೆ ತಫ್ಸೀರ್ ಇದರ ಬಗ್ಗೆ ಸಾಕಷ್ಟು ವಿವರಗಳನ್ನ ಕೊಡ್ತವೆ. ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ ಪ್ರವಾದಿ ಇಬ್ರಾಹೀಮ್ ಅಲೇಹಿಸಲಾಂ ಅವರು ಎದುರಿಸಿದ ಆ ಪರೀಕ್ಷೆಗಳು, ಅವರ ಆ ಅಚಲ ನಂಬಿಕೆ ಮತ್ತೆ ಅಲ್ಲಾಹನು ಅವರಿಗೆ ಕೊಟ್ಟ ಆ ಇಮಾಮತ್ ಅಂದ್ರೆ ಜನರ ನಾಯಕತ್ವ, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ ಅಂತ.
ಹ್ಮ್ ಖಂಡಿತ, ಈ ಆಯತಿನಿಂದ ಕಲಿಯುವುದು ಬಹಳ ಇದೆ.
ಸರಿ, ಹಾಗಾದ್ರೆ ಮೊದಲು ಆ ಆಯತ್ ಏನ್ ಹೇಳುತ್ತೆ ಅಂತ ನೋಡೋಣ.
ಹೌದು.
ನಾನು ಅದರ ಕನ್ನಡ ಅರ್ಥವನ್ನು ಓದುತ್ತೇನೆ.
ಖಂಡಿತ.
ಮತ್ತು ಜ್ಞಾಪಿಸಿಕೊಳ್ಳಿರಿ, ಯಾವಾಗ ಅಲ್ಲಾಹನು ಇಬ್ರಾಹೀಮ್ ಅವರನ್ನು ಕೆಲವು ಆಜ್ಞೆಗಳ ಪರೀಕ್ಷೆಗಳ ಮೂಲಕ ಪರೀಕ್ಷಿಸಿದನು, ಅವರು ಅವುಗಳನ್ನು ಅತ್ಯುತ್ತಮವಾಗಿ ಪೂರ್ಣಗೊಳಿಸಿದರು. ಆಗ ಅಲ್ಲಾಹನು ಹೇಳಿದನು, ನಾನು ನಿನ್ನನ್ನು ಖಂಡಿತವಾಗಿಯೂ ಸರ್ವ ಮಾನವರ ನಾಯಕನನ್ನಾಗಿ ಮಾಡುತ್ತೇನೆ. ಅದಕ್ಕೆ ಇಬ್ರಾಹಿಂ ಹೇಳಿದರು, ಮತ್ತು ನನ್ನ ಸಂತತಿಯವರಲ್ಲಿಯೂ ಈ ನಾಯಕತ್ವವನ್ನು ಮುಂದುವರಿಸು. ಅಲ್ಲಾಹನು ಉತ್ತರಿಸಿದನು, ನನ್ನ ಈ ವಾಗ್ದಾನವು, ನನ್ನ ಒಪ್ಪಂದವು ಅನ್ಯಾಯ ಮಾಡುವವರಿಗೆ ಝಾಲಿಮೀನ್.
ಹ್ಮ್ ಈ ಒಂದು ವಚನದಲ್ಲೇ ಎಷ್ಟೊಂದು ವಿಷಯಗಳು ಅಡಗಿವೆ ನೋಡಿ. ಪರೀಕ್ಷೆ, ನಂಬಿಕೆ, ಅದಕ್ಕೆ ಸಿಗುವ ಪ್ರತಿಫಲ, ನಾಯಕತ್ವ, ಮತ್ತೆ ಆ ನಾಯಕತ್ವಕ್ಕೆ ಯಾರು ಅರ್ಹರು ಅನ್ನೋದು.
ಹೌದು, ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ನಮ್ಮ ಆಕರಗಳು ಅಂದ್ರೆ ತಫ್ಸೀರ್ ಇಬ್ರಾಹೀಮ್ ಅಲೈಹಿಸ್ಸಲಾಂ ಅವರ ಜೀವನದಲ್ಲಿ ಬಂದ ಪರೀಕ್ಷೆಗಳ ಬಗ್ಗೆ ಏನ್ ಹೇಳುತ್ತೆ?
ಆಕಾರಗಳು ಕೆಲವು ಮುಖ್ಯ ಪರೀಕ್ಷೆಗಳನ್ನ ಹೈಲೈಟ್ ಮಾಡ್ತವೆ. ಇವು ಸುಮ್ನೆ ಕಷ್ಟಗಳು ಅಂತಲ್ಲ.
ಓಕೆ.
ಇವು ಅವರ ನಂಬಿಕೆಯನ್ನ, ಅವರ ಶರಣಾಗತಿಯನ್ನ ಅಳೆಯುವಂಥವು. ಉದಾಹರಣೆಗೆ, ಅವರು ತಮ್ಮ ಜನರ, ಅಷ್ಟೇ ಯಾಕೆ ಸ್ವಂತ ತಂದೆಯ ವಿಗ್ರಹಾರಾಧನೆಯನ್ನ ವಿರೋಧಿಸಿದ್ದು.
ಹೌದು, ಅದು ದೊಡ್ಡ ವಿಷಯ ಆಗಿನ ಕಾಲಕ್ಕೆ.
ಖಂಡಿತ, ಸತ್ಯಕ್ಕಾಗಿ ಒಬ್ರೇ ನಿಲ್ಲಬೇಕಾದ ಪರಿಸ್ಥಿತಿ. ಅದಕ್ಕೆ ಅವರಿಗೆ ಬಹಿಷ್ಕಾರ, ವಿರೋಧ ಎಲ್ಲ ಎದುರಿಸ್ಬೇಕಾಯ್ತು.
ಅದೊಂದು ಪರೀಕ್ಷೆ.
ಆಮೇಲೆ ಎಲ್ರಿಗೂ ಗೊತ್ತಿರೋ ಹಾಗೆ ಅವರನ್ನ ಉರಿಯೋ ಬೆಂಕಿಗೆ ಹಾಕಿದ್ರು.
ಹೌದು, ಅದು ಭಯಾನಕ ಕಲ್ಪನೆ.
ಆ ಕ್ಷಣದಲ್ಲಿ ಅವರ ದೃಢತೆ ಹೇಗಿತ್ತು ಅನ್ನೋದು ಮುಖ್ಯ. ಜೀವದ ಹಂಗೆ ಇರಲಿಲ್ಲ, ಅಲ್ಲಾಹನ ಮೇಲೆ ಸಂಪೂರ್ಣ ಭರವಸೆ.
ಹ್ಮ್ ಆಮೇಲೆ ಇನ್ನೊಂದು ಬಹುಶಃ ಅತ್ಯಂತ ಕಠಿಣವಾದ ಪರೀಕ್ಷೆ.
ಹೌದು, ತಮ್ಮ ವೃದ್ಧಾಪ್ಯದಲ್ಲಿ ಸಿಕ್ಕ ಮಗ ಇಸ್ಮಾಯಿಲ್ ಅಲೈಹಿಸಲಾಂ ಅವರನ್ನೇ ಅಲ್ಲಾಹನ ಆಜ್ಞೆ ಅಂತ ಬಲಿ ಕೊಡಲು ಸಿದ್ಧರಾಗಿದ್ದು.
ನಿಜಕ್ಕೂ ವೈಯಕ್ತಿಕ ಪ್ರೀತಿಗೂ ದೈವಿಕ ಆಜ್ಞೆಗೂ ನಡುವಿನ ಒಂದು ದೊಡ್ಡ ಪರೀಕ್ಷೆ ಅಲ್ವಾ?
ಹೌದು. ಇದಲ್ಲದೆ ತಮ್ಮ ಊರು ಬಂಧುಗಳನ್ನ ಬಿಟ್ಟು ವಲಸೆ ಹೋಗಬೇಕಾಯ್ತು.
ಜೀವನ ಪೂರ್ತಿ ಅಲ್ಲಾಹನ ಏಕತ್ವವನ್ನ ಸಾರುತ್ತಾ ಅವನ ಆಜ್ಞೆಯಂತೆ ಬದುಕಿದ್ದು ಅದೂ ಕೂಡ ಒಂದು ನಿರಂತರ ಪರೀಕ್ಷೆಯೇ.
ಸರಿ, ಈ ಪರೀಕ್ಷೆಗಳ ಉದ್ದೇಶ ಏನು ಅಂತ ಆಕರೆಗಳು ವಿವರಿಸ್ತವೆಯಾ? ಕೇವಲ ಕಷ್ಟ ಕೊಡ್ಲಿಕ್ಕಾಗಿತ್ತೇ?
ಖಂಡಿತ ಇಲ್ಲ. ಆಕರೆಗರು ಸ್ಪಷ್ಟಪಡಿಸುವುದೇನೆಂದ್ರೆ, ಈ ಪರೀಕ್ಷೆಗಳು ಅವರನ್ನ ಶಿಕ್ಷಿಸ್ಲಿಕ್ಕೆ ಬಂದಿದ್ದಲ್ಲ.
ಓಕೆ.
ಬದಲಿಗೆ ಅವರ ನಂಬಿಕೆಯನ್ನ ಜಗತ್ತಿಗೆ ತೋರಿಸಲು, ಅವರ ಆಧ್ಯಾತ್ಮಿಕ ಮಟ್ಟವನ್ನ ಇನ್ನೂ ಎತ್ತರಕ್ಕೆ ಏರಿಸಲು ಬಂದವು. ಒಂದು ರೀತಿ ಅವರನ್ನ ಮುಂದಿನ ದೊಡ್ಡ ಜವಾಬ್ದಾರಿಗೆ ಸಿದ್ಧಗೊಳಿಸುವ ತರಬೇತಿಯಂತಿತ್ತು.
ಅಂದ್ರೆ ಕಷ್ಟಗಳೇ ಅವರನ್ನ ಇನ್ನಷ್ಟು ಗಟ್ಟಿಗೊಳಿಸಿದವು.
ಹೌದು, ಚಿನ್ನವನ್ನ ಬೆಂಕಿಯಲ್ಲಿ ಕಾಯಿಸಿ ಶುದ್ಧ ಮಾಡಿದ ಹಾಗೆ ಈ ಪರೀಕ್ಷೆಗಳೇ ಅವರು ಖಲೀಲುಲ್ಲಾಹ್ ಅಂದ್ರೆ ಅಲ್ಲಾಹನ ಮಿತ್ರ ಅನ್ನೋ ಪದವಿಗೆ ಎಷ್ಟು ಅರ್ಹರು ಅಂತ ಸಾಬೀತು ಮಾಡಿದ್ದು.
ಇದು ಬಹಳ ಮುಖ್ಯವಾದ ಒಳನೋಟ. ಆ ಶುದ್ಧೀಕರಣದ ನಂತರವೇ ಆ ದೊಡ್ಡ ಘೋಷಣೆ ಬಂತು.
ಹೌದು, ಇನ್ನೀ ಜಾಯಿಲುಕ ಲಿನ್ನಾಸಿ ಇಮಾಮನ್, ನಾನು ನಿನ್ನನ್ನು ಸರ್ವ ಮಾನವರ ನಾಯಕನನ್ನಾಗಿ ಮಾಡುತ್ತೇನೆ.
ಈ ಇಮಾಮತ್ ಅಥವಾ ನಾಯಕತ್ವ ಅಂದ್ರೆ ಏನು? ಬರೀ ಅಧಿಕಾರನಾ?
ಇಲ್ಲ, ಖಂಡಿತ ಇಲ್ಲ. ಆಕರಗಳು ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತವೆ. ಇದು ನಾವು ಸಾಮಾನ್ಯವಾಗಿ ತಿಳಿಯುವ ರಾಜಕೀಯ ನಾಯಕತ್ವಕ್ಕಿಂತ ತುಂಬಾ ಭಿನ್ನ. ಇದು ದೈವಿಕ ಅನುಮೋದನೆ ಪಡೆದ ನಾಯಕತ್ವ.
ಅಂದ್ರೆ?
ಅಂದ್ರೆ ಕೇವಲ ಆಡಳಿತ ಮಾಡೋದಲ್ಲ, ಜನರಿಗೆ ಧಾರ್ಮಿಕವಾಗಿ, ನೈತಿಕವಾಗಿ, ಆಧ್ಯಾತ್ಮಿಕವಾಗಿ ದಾರಿ ತೋರಿಸೋದು. ಇದು ಒಂದು ದೊಡ್ಡ ಜವಾಬ್ದಾರಿ.
ಹ್ಮ್
ಮತ್ತೆ ಇದು ಅವರಿಗೆ ಸುಮ್ಮನೆ ಸಿಕ್ಕಿದ್ದಲ್ಲ. ಅವರ ಆ ವಿಧೇಯತೆ, ಆ ನಂಬಿಕೆ, ಆ ಪರೀಕ್ಷೆಗಳಲ್ಲಿ ತೋರಿಸಿದ ಸ್ಥೈರ್ಯ, ಅದಕ್ಕೆ ಸಿಕ್ಕ ಪ್ರತಿಫಲ, ಅರ್ಹತೆಯ ಆಧಾರದ ಮೇಲೆ ಸಿಕ್ಕಿದ್ದು.
ಹಾಗಾದ್ರೆ ಕಠಿಣ ಪರೀಕ್ಷೆಗಳೇ ಈ ಉನ್ನತ ಸ್ಥಾನಕ್ಕೆ ಕಾರಣವಾದವು ಅನ್ನಬಹುದು.
ಖಂಡಿತವಾಗಿ.
ಇನ್ನೊಂದು ಆಸಕ್ತಿಕರ ವಿಷಯ ಅಂದ್ರೆ, ಇಬ್ರಾಹಿಂ ಅಲೈಹಿಸ್ಸಲಾಂ ಅವರಿಗೆ ಈ ಗೌರವ ಸಿಕ್ಕ ತಕ್ಷಣ ಅವರು ಏನ್ ಮಾಡಿದ್ರು? ಅವರ ಪ್ರತಿಕ್ರಿಯೆ ಹೇಗಿತ್ತು?
ಹೌದು, ಅದು ಅವರ ದೊಡ್ಡ ಗುಣವನ್ನು ತೋರಿಸುತ್ತೆ. ಅವರಿಗೆ ಆ ಪದವಿ ಸಿಕ್ಕಿದ ಕೂಡ್ಲೇ ಅವರು ತಮಗೋಸ್ಕರ ಸಂತೋಷ ಪಡಲಿಲ್ಲ. ಮೊದಲು ಯೋಚಿಸಿದ್ದು ತಮ್ಮ ಮುಂದಿನ ಪೀಳಿಗೆ ಬಗ್ಗೆ.
ಹೌದು, ಅವರು ಕೇಳಿದ್ರು, ಒಮಿನ್ ಜುರ್ರಿಯತಿ, ನನ್ನ ಸಂತತಿಯವರಿಗೂ ಇದನ್ನ ಕೊಡು ಅಂತ.
ಕರೆಕ್ಟ್. ಇದು ಅವರ ನಿಸ್ವಾರ್ಥತೆ, ತಮ್ಮ ಸಮುದಾಯದ ಮೇಲಿನ ಕಾಳಜಿ, ಮುಂದಿನ ಜನಾಂಗದ ಹಿತದ ಬಗ್ಗೆ ಇದ್ದ ಆಳವಾದ ಯೋಚನೆಯನ್ನು ತೋರಿಸುತ್ತೆ. ಒಬ್ಬ ನಿಜವಾದ ನಾಯಕನ ಲಕ್ಷಣ ಇದು.
ಆದ್ರೆ ಅಲ್ಲಾಹನ ಉತ್ತರ ಏನಾಗಿತ್ತು? ಅದು ಇಸ್ಲಾಮಿ ನಂಬಿಕೆಗಳಲ್ಲಿ ಒಂದು ಮೂಲಭೂತ ತತ್ವವನ್ನೇ ಸ್ಥಾಪಿಸುತ್ತೆ ಅಲ್ವಾ?
ಹೌದು, ಅತ್ಯಂತ ನಿರ್ಣಾಯಕ ಉತ್ತರ ಅದು. ಅಲ್ಲಾಹನು ಹೇಳಿದ್ದು, ಕಾಲ ಲಾ ಯನಾಲು ಅಹದಿ ಝಾಲಿಮೀನ್, ನನ್ನ ಈ ವಾಗ್ದಾನವು ಅನ್ಯಾಯ ಮಾಡುವರಿಗೆ ಜ್ವಾಲಿಮೀನ್ ಸಿಗುವುದಿಲ್ಲ.
ಈ ಜಾಲಿಮೀನ್ ಅನ್ನೋ ಪದಕ್ಕೆ ಅರ್ಥ ಏನು? ಕೇವಲ ಪಾಪಿಗಳು ಅಂತನಾ?
ಅದಕ್ಕಿಂತ ಹೆಚ್ಚು ಆಳವಾದ ಅರ್ಥ ಇದೆ. ಆಕರಗಳು ವಿವರಿಸೋ ಹಾಗೆ ಝಾಲಿಮ್ ಅಂದ್ರೆ ಅನ್ಯಾಯ ಮಾಡುವವರು, ತಮಗೂ ಸರಿ ಬೇರೆಯವರಿಗೂ ಸರಿ.
ಓಕೆ.
ದಬ್ಬಾಳಿಕೆ ಮಾಡುವವರು, ಶೋಷಣೆ ಮಾಡುವವರು, ಮುಖ್ಯವಾಗಿ ಅಲ್ಲಾಹನ ಹಕ್ಕಿನಲ್ಲಿ ಅನ್ಯಾಯ ಮಾಡುವವರು, ಅಂದ್ರೆ ಶಿರ್ಕ್ ಮಾಡುವವರು, ಅಲ್ಲಾಹನಿಗೆ ಸರಿಸಾಟಿಯನ್ನ ಕಲ್ಪಿಸುವವರು.
ಹ್ಮ್.
ಮತ್ತು ಅಲ್ಲಾಹನ ಆಜ್ಞೆಗಳನ್ನ ಮೀರಿ ನಡೆಯುವವರು, ಇವರೆಲ್ಲ ಜ್ವಾಲಿಮೀನ್ ವ್ಯಾಪ್ತಿಗೆ ಬರ್ತಾರೆ.
ಹಾಗಾದ್ರೆ ಇದರ ಒಟ್ಟಾರೆ ಅರ್ಥ ಏನು? ಅಲ್ಲಾಹನ ಉತ್ತರದಿಂದ ನಮಗೇನ್ ತಿಳಿಯುತ್ತೆ?
ತುಂಬ ಸ್ಪಷ್ಟವಾದ ಸಂದೇಶ. ಅಲ್ಲಾಹನ ವಿಶೇಷ ಅನುಗ್ರಹ, ಅವನ ವಾಗ್ದಾನಗಳು, ಅದರಲ್ಲೂ ಈ ಇಮಾಮತ್ ತರಹದ ದೈವಿಕ ನಾಯಕತ್ವ, ಅವು ಕೇವಲ ರಕ್ತ ಸಂಬಂಧದಿಂದ, ವಂಶಪರಂಪರೆಯಿಂದ ಬರೋದಿಲ್ಲ.
ಹ್ಮ್ ಹೌದು.
ಅದು ವ್ಯಕ್ತಿಯ ಸ್ವಂತ ನಡತೆ, ನಂಬಿಕೆ, ಸದಾಚಾರ, ಧರ್ಮನಿಷ್ಠೆಯ ಮೇಲೆ ನಿಂತಿರುತ್ತೆ.
ಅಂದ್ರೆ ಪ್ರವಾದಿಯವರ ಸಂತತಿಯವರೇ ಆಗಿದ್ರೂ ಅವರು ಅನ್ಯಾಯದ ದಾರಿಯಲ್ಲಿ ನಡೆದ್ರೆ ಅವರಿಗೆ ಈ ಪದವಿ ಸಿಗೋದಿಲ್ಲ.
ಖಂಡಿತ, ಅದೇ ಪಾಯಿಂಟ್. ಯಾರು ಜಾಲಿಮಾಗಿರ್ತಾರೋ ಅವ್ರಿಗೆ ಅಲ್ಲಾಹನ ಈ ಪವಿತ್ರ ಒಪ್ಪಂದ ಸಿಗೋದಿಲ್ಲ. ಇದು ಒಂದು ರೀತಿ ದೈವಿಕ ಮಟ್ಟದಲ್ಲಿ ಮೆರಿಟೋಕ್ರಸಿ, ಅರ್ಹತೆಯ ಆಧಾರದ ಮೇಲೆ ಗೌರವ ಅನ್ನೋ ತತ್ವವನ್ನ ಸ್ಥಾಪಿಸ್ತೆ.
ಇದು ನಿಜಕ್ಕೂ ಬಹಳ ಮುಖ್ಯವಾದ ಪಾಠ. ಹಾಗಾದ್ರೆ ಈ ಇಡೀ ಆಯತ್ತಿನಿಂದ ನಾವು ನಮ್ಮ ಜೀವನಕ್ಕೆ ಏನ್ ಕಲಿಬಹುದು? ಆಕರಗಳು ಯಾವ ಪಾಠಗಳನ್ನ ಗುರುತಿಸ್ತವೆ?
ಹೌದು, ಹಲವಾರು ಮುಖ್ಯ ಪಾಠಗಳನ್ನು ಆಕರಗಳು ಎತ್ತಿ ತೋರಿಸ್ತವೆ. ಒಂದೊಂದಾಗಿ ನೋಡೋದಾದ್ರೆ, ಮೊದಲನೇದಾಗಿ ನಿಜವಾದ ನಂಬಿಕೆ ಅಂದ್ರೆ ಏನು? ಅದು ಕಷ್ಟ ಬಂದಾಗ್ಲೂ ಅಲ್ಲಾಹನ ಮೇಲೆ ದೃಢ ವಿಶ್ವಾಸ ಇಟ್ಕೊಂಡು ಸ್ಥಿರವಾಗಿ ನಿಲ್ಲೋದು. ಸುಖ ಇದ್ದಾಗ ಎಲ್ಲರೂ ನಂಬ್ತಾರೆ ಅಲ್ವಾ?
ಹೌದು, ನಿಜ.
ಎರಡನೇದು, ಅಲ್ಲಾಹನ ಪರೀಕ್ಷೆಗಳು ನಮ್ಮನ್ನ ಶಿಕ್ಷಿಸೋದ್ ಬರೋದಿಲ್ಲ. ಅವು ನಮ್ಮ ನಂಬಿಕೆಯನ್ನ ಗಟ್ಟಿ ಮಾಡೋಕೆ, ನಮ್ಮನ್ನ ಶುದ್ಧೀಕರಿಸೋಕೆ, ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ.
ಹ್ಮ್
ಮೂರನೆಯದು, ಅಲ್ಲಾಹನ ಆಜ್ಞೆಗೆ ಶರಣಾಗಿ ಕಷ್ಟಗಳಲ್ಲಿ ತಾಳ್ಮೆಯಿಂದ ಇದ್ರೆ ಅಲ್ಲಾಹನ ಕೃಪೆ, ಸಹಾಯ ಮತ್ತು ದೊಡ್ಡ ಪ್ರತಿಫಲ ಖಂಡಿತ ಸಿಗುತ್ತೆ. ಇಮಾಮತ್ ಪದವಿಯೇ ಅದಕ್ಕೆ ಸಾಕ್ಷಿ.
ಸರಿ.
ನಾಲ್ಕನೆಯದು ಮತ್ತು ಬಹುಶಃ ಅತ್ಯಂತ ಪ್ರಮುಖವಾದದ್ದು, ನಾಯಕತ್ವಕ್ಕೆ ಅರ್ಹತೆ. ಅಲ್ಲಾಹನ ದೃಷ್ಟಿಯಲ್ಲಿ ಗೌರವ, ನಾಯಕತ್ವ ಅನ್ನೋದು ವಂಶದಿಂದಲ್ಲ, ವ್ಯಕ್ತಿಯ ಸದಾಚಾರ, ನ್ಯಾಯಪರತೆಯಿಂದ ಬರುತ್ತೆ. ಜಾಲಿಮೀನ್ಗೆ ಇದರಲ್ಲಿ ಪಾಲಿಲ್ಲ.
ಕರೆಕ್ಟ್.
ಮತ್ತು ಕೊನೆಯದಾಗಿ, ಇಬ್ರಾಹಿಂ ಅಲೈಸಲಾಂ ಅವರು ಇಸ್ಲಾಂ ಅಂದ್ರೆ ಅಲ್ಲಾಹನ ಇಚ್ಛೆಗೆ ಪೂರ್ಣವಾಗಿ ಶರಣಾಗೋದಕ್ಕೆ ಒಂದು ಅತ್ಯುತ್ತಮ ಜೀವಂತ ಉದಾಹರಣೆ. ಅವರ ಇಡೀ ಜೀವನವೇ ಒಂದು ಸಮರ್ಪಣೆ.
ಈ ಎಲ್ಲಾ ಪಾಠಗಳನ್ನ ಒಟ್ಟಿಗೆ ನೋಡಿದಾಗ ಒಂದು ಮುಖ್ಯ ಸತ್ಯ ಗೊತ್ತಾಗುತ್ತಲ್ವಾ?
ಖಂಡಿತ, ಅದನ್ನೇ ಆಕರಗಳ ಸಾರಾಂಶ ಹೇಳೋದು. ಈಮಾನ್ ಅಥವಾ ನಂಬಿಕೆ ಅನ್ನೋದು ಬರೀ ಮಾತಲ್ಲ, ಅದು ನಮ್ಮ ಕೆಲಸಗಳಲ್ಲಿ, ನಮ್ಮ ನಿರ್ಧಾರಗಳಲ್ಲಿ, ನಮ್ಮ ನಡವಳಿಕೆಯಲ್ಲಿ ಕಾಣಿಸಬೇಕು.
ನಮ್ಮ ಮಾತು ಮತ್ತು ಕೃತಿ ಒಂದಾಗಬೇಕು.
ಹೌದು, ಈ ಆಯಾತ್ ಕೇವಲ ಒಂದು ಹಳೆಯ ಕಥೆಯಲ್ಲ, ಇದು ಇವತ್ತಿಗೂ ನಾಳೆಗೂ ಪ್ರತಿಯೊಬ್ಬ ವಿಶ್ವಾಸಿಗೂ ದಾರಿದೀಪ. ಇದುವೇ Quran ಲೆಸನ್ಸ್ ಅಂದ್ರೆ Quran ನಿಂದ ಕಲಿಯುವ ಪಾಠಗಳು.
ಹಾಗಾದ್ರೆ ಒಟ್ಟಿನಲ್ಲೇ ಹೇಳೋದಾದ್ರೆ, ಸೂರತ್ ಅಲ್ ಬಕರದ ಈ ನೂರ ಇಪ್ಪತ್ನಾಲ್ಕನೇ ಆಯತ್ ಪ್ರವಾದಿ ಇಬ್ರಾಹೀಮ್ ಅಲಿಹಿಸ್ಸಲಾಂ ಅವರ ಅದ್ಭುತ ಇಸ್ಲಾಮಿಕ್ ಕಥೆಯನ್ನು ಹೇಳತ್ತೆ. ಅವರು ಹೇಗೆ ಪರೀಕ್ಷೆಗಳಲ್ಲಿ ಗೆದ್ರು, ಹೇಗೆ ಇಮಾಮತ್ ಪದವಿ ಪಡೆದ್ರು, ಮತ್ತೆ ಆ ಪದವಿಗೆ ಸದಾಚಾರವೇ ಮುಖ್ಯ ಅರ್ಹತೆ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ.
ಅವರು ಫೇತ್ ಇನ್ ಆಕ್ಷನ್ ಅಂದ್ರೆ ಕ್ರಿಯೆಯಲ್ಲಿ ನಂಬಿಕೆಗೆ ಒಂದು ಶ್ರೇಷ್ಠ ಉದಾಹರಣೆ.
ನಿಜ.
ಕೊನೆಯದಾಗಿ ಎಲ್ಲರೂ ಯೋಚನೆ ಮಾಡಲಿಕ್ಕೆ ಒಂದು ವಿಷಯ. ಈ ಆಯತ್ ಕೇವಲ ಇಬ್ರಾಹೀಮ್ ಅಲೈಹಿಸ್ಸಲಾಂ ಅವರ ಬಗ್ಗೆ ಮಾತ್ರ ಹೇಳ್ತಿಲ್ಲ.
ಹ್ಮ್
ನಮ್ಮ ಜೀವನದಲ್ಲಿ ಬರುವ ಸವಾಲುಗಳನ್ನ, ಪರೀಕ್ಷೆಗಳನ್ನ ನಾವು ಹೇಗೆ ಎದುರಿಸಬೇಕು, ನಮ್ಮ ನಂಬಿಕೆಯನ್ನ ಹೇಗೆ ಗಟ್ಟಿಯಾಗಿ ಇಟ್ಕೊಳ್ಬೇಕು ಅನ್ನೋದಕ್ಕೆ ಇದು ಸ್ಫೂರ್ತಿ.
ಹೌದು.
ಅಷ್ಟೇ ಅಲ್ಲ, ನಿಜವಾದ ನಾಯಕತ್ವ ಅಂದ್ರೇನು? ಬರೀ ಅಧಿಕಾರನ ಅಥವಾ ಜವಾಬ್ದಾರಿನ? ಅದು ಅರ್ಹತೆ, ನೈತಿಕತೆ ಮೇಲೆ ನಿಂತಿದೆ ಅನ್ನೋದನ್ನ ಇದು ನೆನಪಿಸುತ್ತೆ.
ಹೌದು, ಇದು ಬಹಳ ಮುಖ್ಯವಾದ ಚಿಂತನೆ.
ನಮ್ಮ ದಿನನಿತ್ಯದ ಸಣ್ಣ ಸಣ್ಣ ಕೆಲಸಗಳು, ನಮ್ಮ ನಿರ್ಧಾರಗಳು, ನಾವು ಬೇರೆಯವರ ಜೊತೆ ಹೇಗೆ ನಡಿತೀವಿ, ಇದೆಲ್ಲ ನಮ್ಮ ಒಳಗಿನ ನಂಬಿಕೆಯನ್ನ ಹೇಗೆ ತೋರಿಸುತ್ತೆ. ನಾವು ಜಾಲಿಮೀನ್ ಕಡೆ ಇದೀವಾ ಅಥವಾ ಅದರಿಂದ ದೂರ ಇದೀವಾ ಅಂತ ನಮ್ಮನ್ನ ನಾವೇ ಕೇಳ್ಕೊಳ್ಳೋಕೆ ಇದೊಂದು ಅವಕಾಶ.
ಖಂಡಿತ. ಇವತ್ತಿನ ಈ ಆಳವಾದ ಅರ್ಥಪೂರ್ಣ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ.
ಇನ್ಶಾ ಅಲ್ಲಾ.
ನಮ್ಮ ಆಕರವು ಮುಂದಿನ ಆಯತ್ ಅಂದ್ರೆ ನೂರ ಇಪ್ಪತ್ತೈದನೇ ವಚನದ ಕಡೆ ಗಮನ ಸೆಳೆಯುತ್ತೆ. ಅದು ಕಾಬಾ ನಿರ್ಮಾಣ, ಅದರ ಮಹತ್ವ ಮತ್ತೆ ಇಬ್ರಾಹೀಮ್ ಅಲೈಹಿಸ್ಸಲಾಂ ಮತ್ತು ಇಸ್ಮಾಯಿಲ್ ಅಲೈಹಿಸ್ಸಲಾಂ ಅವರು ಮಾಡಿದ ಪ್ರಾರ್ಥನೆ ಬಗ್ಗೆ ಹೇಳುತ್ತೆ.
ಹೌದು, ಅದು ಕೂಡ ಬಹಳ ಮುಖ್ಯವಾದ ವಿಷಯ.
ಅದನ್ನ ನಾವು ಮುಂದಿನ ಬಾರಿ ಚರ್ಚಿಸಬಹುದು. ಸದ್ಯಕ್ಕೆ ಆಕರದಲ್ಲಿ ಹೇಳಿದ ಹಾಗೆ ನಾವೆಲ್ಲರೂ ಆ ದುಆವನ್ನ ಮಾಡೋಣ. ಯಾ ಅಲ್ಲಾ, ಪ್ರವಾದಿ ಇಬ್ರಾಹೀಮ್ ಅಲೈಹಿಸ್ಸಲಾಂ ಅವರಂತೆ ನಮ್ಮ ನಂಬಿಕೆಯನ್ನ ದೃಢಗೊಳಿಸು. ನಿನ್ನ ಪರೀಕ್ಷೆಗಳು ಬಂದಾಗ ತಾಳ್ಮೆಯಿಂದ ಸ್ಥಿರವಾಗಿ ನಿಲ್ಲೋ ಶಕ್ತಿ ಕೊಡು. ನಮ್ಮನ್ನ ನಿನ್ನ ಸನ್ಮಾರ್ಗದ ಸತ್ಯವಾದ ನಾಯಕರನ್ನಾಗಿ ಮಾಡು. ಆದರೆ ಅನ್ಯಾಯ ಮಾಡುವವರಿಂದ ನಮ್ಮನ್ನು ದೂರವಿಡು.
ಆಮೀನ್.
ಆಮೀನ್.